ನೀನಾಗೆಯ ಮಮ ರಾಣಿಯು ಮುಂದಕ್ಕೆ ಕಾಣುವೆ ದೇವತೆಯೊಂದಕ್ಕೆ ಬಂದದು ಜಾಣೆ ಜಾಣೆ ಜಾಣೆ.
ಹೋಗಬಹುದಂತೆ. ನಿಮ್ಮನ್ನು ಇಲ್ಲಿ ತಡೆದು ನಿಲ್ಲಿಸ್ತೇನೆ ಎನ್ನುವ ಹಾಗೆ ನೀವು ತಿಳಿದುಕೊಳ್ಳುವುದು ಬೇಡ.
ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ.
ಆ ನಾನು ಕೀರ್ತಿಪುರವನ್ನು ಆಳುವಂತಹ ಅಲ್ಲಿ ಅಧಿಕಾರಿ ಶಶಾಂಕ ಎನ್ನುವ ಹಾಗೆ ನನ್ನ ಹೆಸರು.
ಹ್ಮ್ ಹ್ಮ್
ಏ ನೀನೇನ್ ಮಾಡ್ತೀಯ?
ಅಯ್ಯೋ ಏನಿಲ್ಲಪ್ಪ.
ಹಾ, ಇಲ್ವಾ ನಿಂತ್ಕೋ.
ಆಯ್ತು.
ಏನು
ಅಲ್ಲಿ ಅಧಿಕಾರಿ ನಾನು ಶಶಾಂಕ ಎನ್ನುವ ಹಾಗೆ ಹೆಸರು.
ಏ ಹೇಳಿದ್ದೆ ಏನಂತ?
ಹಾ, ಇವ್ರು ಇವ್ರು ಹೇಳ್ತಾ ಇದ್ದಾರೆ, ನೀವು ಕೇಳಿ.
ಹಾ? ಅಲ್ಲ, ನಾನು ಅವಳ ಹತ್ರ ಮಾತಾಡ್ತಿದ್ದೇನೆ, ನೀವು ಸುಮ್ಮನಿರಿ.
ಅಲ್ಲ ಸರಿ, ಅದೇ ನೀವು ಇವತ್ತು ಹೇಳಿದ್ರಲ್ಲ ಆವಾಗ, ಈಗ ಇವ್ರು ನಿಮ್ಮ ಹತ್ರ ಹೇಳ್ತಾರೆ, ನೀವು ನೀವೇ ಮಾತಾಡ್ಕೊಳ್ಳಿ,
ಹಾ ಹಾ ಸರಿ, ನಾವು ಮಾತಾಡ್ಕೊಳ್ತೇವೆ, ಅವಳನ್ನು ಮಾತಾಡಿಸ್ತೇವೆ, ನೀವು ಸುಮ್ಮನಿರಿ.
ನಾವು ಬದಿಗಿರ್ತೇವೆ.
ಏ ಕೇಳಿದ್ದೇನೆ,
ಅಯ್ಯೋ ನಾನ್ ಕೇಳಲಿಲ್ಲಪ್ಪ.
ಅವ್ರು ಹೇಳಿದ್ ಕೇಳಿದ್ಯಾ?
ಏನಂತೆ?
ಯಾವ
ನಾ ಹೇಳಲೇ ಇಲ್ಲ, ಹೇಳಲೇ ಇಲ್ಲ.
ಏ ನಿನ್ನದು ಎಂತದ್ದ
ವಾ ಎಂತಿಲ್ಲಪ್ಪ, ನೀವು ಮತ್ತೆ ನಮ್ಗೇನು ಮರೆಯ ಜಗನ್ನ ಕಾರ್ಯಪತ್ರ ಕಾರಮನಾರ ರಾಮ
ಹಾಗೆ ಮಾತಾಡ್ಬೇಕು ಬೇಡ ನಾನು?
ಅಲ್ಲ, ಇಲ್ಲಿಯವರೆಗೆ ಸರಿ ಇದ್ದ, ಈಗೇನು ಭೂತ ಬಡಿಯುತ್ತ ಅವನಿಗೆ?
ಅಲ್ಲ, ವಾತಾವರಣ ಹಾಗಾದ ಹಾಗೆ
ಇಲ್ಲ, ಚಳಿಯಲ್ಲ,
ರಕ್ತ ಸಂಚಾರ ಆಗುದಿಲ್ಲ. ನಾ ನಿದ್ಗಾಲೆ
ಸಮಸ್ಯೆ ಉಂಟು,
ಚಳಿ ಆದ್ರೆ ಸಮಸ್ಯೆ ಪಡಬೇಡ, ಎಲ್ಲಿ ಬಿಸಿ ಉಂಟು ಅಲ್ಲಿ ಕೂತ್ಕೊಂಡ್ರೆ ಸಾಕು.
ಪ್ರಯತ್ನ ಮಾಡ್ತಿದ್ದೆ.
ನಿನ್ನನ್ನು ಕಂಡಾಗ ಯಾಕೋ ಏನು ಮನದಲ್ಲಿ ಹಲವಾರು ಆಸೆಗಳು. ಒಂದು ನಾಡಿನ ಅಧಿಕಾರಿಯಾದರೂ ಸಹ ಪಟ್ಟದರಸಿಯನ್ನ ಕಟ್ಟಿಕೊಂಡವ ನಾನಲ್ಲ. ಜೀವನದಲ್ಲಿ ಅದೆಷ್ಟು ಆಸೆಗಳನ್ನು ಇಟ್ಟುಕೊಂಡವ. ನಿನ್ನನ್ನು ನೋಡಿದಾಗ ಆಸೆಗಳೆಲ್ಲ ಚಿಗುರೊಡೆದು ನಿಂತಿದೆ.
ಹ್ಮ್
ಅದಕ್ಕಾಗಿ ಕೇಳಬೇಕೆನ್ನುವ ಸಲುವಾಗಿ ತಡೆದು ನಿಲ್ಲಿಸಿದ್ದು ಹೌದು. ನನ್ನ ಸತಿಯಾಗಿ ನನ್ನ ಅರಮನೆಯನ್ನ ಬಂದು ಸೇರ್ತೀಯ ಜಾಣೆ.
ಹುಡುಗಿಯರನ್ನು ಪದದೋಳಿದ್ದ ಹುಡುಗಿಯರನ್ನು ಪದದೋಳಿದ್ದು ತಡೆದು ಚಿಂತಿಸಿ ನುಡಿಬೋದು ಗಿತಾವಲ್ಲ ಕುಸ್ತಿ ಕೆಡುವೆ ಸಾಹಸಿ ಕೆಡುವೆ ಸಾಹಸಿ.
ಬೇಡ,
ನನ್ ಸೊಂಟ ನಿನ್ಗೇನು?
ನಮ್ಗೆ ಸಮಸ್ಯೆ ಅಲ್ವಾ, ನಿಂಗೆ ಗೊತ್ತಾಗುದಿಲ್ವಾ?
ಯಾಕೆ?
ಎಲ್ಲ ಉದುರಿ ಉದುರಿ ಕಷ್ಟ.
ನನಗೆ ಸಿಟ್ಟು ಬಂದದ್ದು.
ಅಯ್ಯ
ಹಾ, ಅದಲ್ಲದೆ ಹೋದ್ರೆ ಮಾರ್ಗದಲ್ಲಿ ನಮ್ಮನ್ನು ಚಂದದ ಹೆಣ್ಣು ಮಕ್ಕಳು ಬರ್ಲಿಕ್ಕಿಲ್ಲ.
ಹಾ ಹೌದಾ?
ನೀನ್ ಚಿನ್ನ ಮುನ್ನ ರನ್ನ ನೀನೇ ಚಂದ ಅಂತ ಹೇಳುದು, ಆಮೇಲೆ ಮದುವೆ ಆಗ್ತೀರಾ?
ಹಾ ಆಯ್ತಾ? ಹಂಗ ಗೊತ್ತಿಲ್ಲ, ಕೇಳಿದ್ರೆ
ನೀನೇ ಚಂದ ನೀನೇ ಅಂದ, ನಿನ್ನಷ್ಟು ಚಂದ ಯಾರೂ ಇಲ್ಲ ಅಂತ ನಾನು ನಿಮ್ಮ ಹತ್ರ ಹೇಳಿದ್ನಾ?
ಯಾವ ಸತ್ತವನು ನಿನಗೆ ಹೇಳ್ದವ?
ವಿಷಯ ಕೇಳ್ಕ ಬೈದಾಕ.
ಹಾ ಅಂತ ಹೇಳುದು, ಆಮೇಲೆ ಮದುವೆ ಆಗ್ತೀರಾ?
ನೀ ಮಾತಾಡ, ನೀ ಮಾತಾಡ. ಹಾ ಅದೇನಪ್ಪ ಹೇಳಿ.
ಮುಂದೆ ವಿಷಯ ಉಂಟು
ಏ ವಿಷಯ ಹೇಳ್ತಾ ಇದ್ದದ್ದು.
ಹಾ ಹಾ ಹಾ
ಅಂತ ಕೇಳುದು. ನೀವು ಆಡಿದಂತಹ ಮಾತಿಗೆ ನನಗೆ ಸಿಟ್ಟು ಉದ್ರೇಕ ಆಗಿ
ಆ
ಹಾ
ನಿಮ್ ಸಿಟ್ಟು ಬಂದು ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ.
ಹಾ
ಯಾಕೆ ಬಾರಿಸ್ಲಿಲ್ಲ?
ಇವ್ರ ಮುಖ ನೋಡಿ ಸುಮ್ಮನಿದ್ದೆ.
ನಿಮ್ಮ ಲೆಕ್ಕ ನಿಮಗೆ ಪೂರ್ತಿ ಕಾಲ ಅಂತ ಲೆಕ್ಕ ಹಾಕಿದ್ರಿ. ನಮಗೇನು ಕಾಲ ಬರುದಿಲ್ಲ ಅಂತ ತಿಳ್ಕೊಂಡಿದ್ರೆ ನೀವು. ಒಂದಲ್ಲ ಒಂದು ತನಗೂ ಕಾಲ ಬರ್ತದೆ ನಂಗೆ ಗೊತ್ತುಂಟು. ಹಾಗಾಗಿದ್ದು ಸುಮ್ಮನೆ.
ಕೇಳಿ ಕೇಳಿ, ನನಗ್ ಬಂದಂತಹ ಸಿಟ್ಟಿಗೆ ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ.
ಹಾ ಹಾ ಹೇಳ. ಹಾ ಹಾ ಯಾಕೆ ಬಿಟ್ಟೆ?
ಯಾಕ್ ಬಿಟ್ಟೆ?
ಹಾ
ನಿಮ್ ಮುಖ ನೋಡಿ ಸುಮ್ಮನೆ.
ಅದು
ಕೈ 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 ಯಾವ ವರ್ಷಕ್ಕೆ ಯಾವ್ಯಾವ್ದಕ್ಕೆಲ್ಲ ಬೆಲೆ ಬರ್ತದೆ ಹಾಳು.
ಹೌದಾ? ನಂಗೂ ಅನಿಸ್ತಾ ಉಂಟು, ಎರಡು ಮೂರು ವರ್ಷ ಆಯ್ತು.
ಕರ್ಮ ಏನು ಅವಳು ಹೇಳಿದ್ದೆ ಹೇಳಿದ್ದು.
ಕೇಳ್ತೀನಿ.
ಹಾ
ಒಂದ್ ಜಾತಿ ಹೊಸಿ ಗಣಪತಿ ಕೊಯ್ತ ಬಿದ್ದಾಗಿ ಹುಗುದೋದು.
ಹೌದಪ್ಪ, ಗಣಪತಿ ಮಾಡಿದವ್ ನೀನೇ ಬಹುಶಃ.
ಹಾ, ನಾನು ಆವಾಗ್ಲಿಂದ ಕೇಳ್ತಾ ಇದ್ದೆ, ನಾನೇನ್ ಕೇಳ್ಕೊಂಡು ಕೇಳಿಸ್ಕೊಳ್ಳಿಲ್ಲಪ್ಪ ಅನ್ಕೊಂಡೆ.
ಹಾ
ನೀನು ನೀನ್ ಬಾರ ಹೇಳ್ತಿ, ಹೋಗು ನಾವು, ನೀನ್ ಬಾ.
ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ.
ನಮಸ್ಕಾರ. ಅವ್ರು ಕರೆದ್ರೆ ಎಂತ ಕೆಲಸ ಬಂದೆ
ಇಲ್ಲಂತ ಹಾರದೆ ನಿಂದು
ಅಲ್ಲ, ಕಟ್ಟೆ ಆಯ್ತು ಮರ, ಎಂತ ಗೊತ್ತಾಗ್ತದೆ.
ಅಲ್ಲಿ ಕಚ್ಚುವುದಲ್ಲಾಗಿತ್ತು, ನಿನ್ ತಲೆ ಕಚ್ಚಬೇಕಿತ್ತು ಅದು.
ಹಾ ತಲೆ ಕಟ್ಟೆ ಹಾಡ್ತಾರಲ್ಲ,
ಆವಾಗ ಬೀಳ್ತಿತ್ತು.
ಎಂತಾಯ್ತಾ?
ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಪುಣ್ಯಾತ್ಮ.
ಯಾಕೆ?
ನನ್ನ ಮನಸ್ಸಿನಲ್ಲಿರುವಂತಹ ಆಸೆಗಳನ್ನು ಅವಳಲ್ಲಿ ತೋಡಿಕೊಂಡಾಗ ಅವಳಿಗೂ ಮಾತಾಡುವಂತ ಹಂಬಲ ಇತ್ತು.
ಹಾ
ಅಷ್ಟೊತ್ತಿಗೆ ಅವಳು ಪಕ್ಕದಲ್ಲಿದ್ದವಳು. ಅವಳು ಸತ್ತು ಹೋಗ್ಲಿಕ್ಕೆ, ಅವಳು ಮಣ್ಣು ತಿಂದು ಹೋಗ್ಲಿಕ್ಕೆ, ಅವಳಿಗೆ ಕರಿನಾಗ ಅವ್ರು ಕಡಿಲಿಕ್ಕೆ.
ಓಲೆ ಬೈಬೇಡ ಮಾರಾಯ.
ಅಲ್ಲ, ಅವಳಿ ಬೈ ಅವಳಂತ ನಿನ್ನ ಅಮ್ಮನನ, ಅವಳಂತ ನಿನ್ನ ಅಕ್ಕನನ?
ಅಯ್ಯೋ ಸಾಕಿ ಅಂತ ಸಂಬಂಧ ಎಲ್ಲ ಕಲ್ಪಿಸ್ಬೇಡಪ್ಪ. ನನಗೆ ನನ್ನದು ಹೆಂಗ ಹೆಂಗೆಗಳು ನಂಗೆ ಈ ಶುರುವಾಗ್ತದೆ ಈಗ.
ಎಷ್ಟೊತ್ತಿಗೆ ಅದು?
ಹೆಣ್ಮಕ್ಳಿಗೆ ಬೈದಿದ್ರೆ ಕೆಲವರು ಚುರ್ರ ನಾನು ಕಣ್ಣೀರು ಹಾಕೋದು ಬೇಡ.
ಅಲ್ಲ, ಸ್ವಲ್ಪ ತಣ್ಣೀರ್ ಹಾಕ.
ಹಾ ಏ ಪಾಪ ಪಾಪ ಅಲ್ಲಪ್ಪ ಅಂತ.
ಅವಳು ಸಾಯಿಲ್ಲ, ಅವಳು ಅವಳು ಕತೆ ಕಲ್ಲಾಕ.
ಹಾ ಹಾ
ಹಾಗಲ್ಲ, ಇವಳನ್ನ ಕಂಡಾಗ ಜೀವನದಲ್ಲಿ ಸತಿಯಾಗಿ ಇವಳನ್ನೇ ಪಡೆಯಬೇಕೆನ್ನುವಂತ ಆಸೆಯನ್ನು ಹೊತ್ತವ.
ಹ್ಮ್ ಹ್ಮ್ ಹಾ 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 ಓ ನಿಮ್ಮ ನಿಮ್ಮ ಆತ್ಮೀಯರ ತಂಗಿ ಅಂತ ಆಯ್ತು.
ಹೆಸರು ಗೊತ್ತಾಯ್ತು, ಪುರ ಗೊತ್ತಾಯ್ತು. ಏ ಚಂದ್ರಗಿರಿ ಅಂತ ಹೇಳಿದ್ರೆ ಬೇರೆ ಏನ, ಗುಣಶೀಲ ಅಂತ ಹೇಳಿದ್ರೆ ಬೇರೆ ಏನ, ನನ್ನ ಸ್ನೇಹಿತವ ಅಲ್ವಾ?
ಇವಳಲ್ಲಿ ಕೇಳೋದಕ್ಕಿಂತ ಅಣ್ಣನಲ್ಲಿ ಹೋಗಿ ಕೇಳಿದ್ರೆ ಸಮಸ್ಯೆ ಇಲ್ಲಲ್ಲ.
ಈ ಅವನೇ ಬಪ್ತಾನೆ, ಇವಳು ನನ್ನ ಸತಿಯಾಗಿ ಬರ್ತಾಳೆ.
ಹಾ ನೀ ಅವಳು ಮದುವೆ ಆಗ್ಬೇಕು, ನಮ್ಮ ದಾರಿ ನೇರ ಆಗ್ತದೆ, ಹೋಗುವ.
ಯಾವ ದಾರಿ?
ಅಂದ್ರೆ ಅಲ್ಲಿ ಹೋಗ್ಲಿ ಬರೋ ದಾರಿ.
ಹಾಗೆ ಹೋಗೋಣ.